ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಮೂಲಭೂತ ಹಕ್ಕುಗಳನ್ನು ಅತ್ಯಂತ ಸುಲಭವಾಗಿ ನೆನಪಿಟ್ಟುಕೊಳ್ಳುವ ವಿಧಾನ. ಫಸ್ಟ್ ಮೂಲಭೂತ ಹಕ್ಕುಗಳು ಸಂವಿಧಾನದ ಯಾವ ಭಾಗದೊಳಗೆ ಅದಾವ ಅಂತ ಕೇಳ್ತಾರಂದ್ರೆ ಭಾಗ ಮೂರು, ಒನ್ ಟೂ ತ್ರೀ, ಭಾಗ ನಾಲ್ಕು ರೋಮನ್ ಅಂಕಿ ಒಳಗನೆ ಬರ್ಕೊಳ್ಳೋದು, ಭಾಗ ನಾಲ್ಕು ಎ. ಇದರದ್ದು ವಿಶೇಷತೆ ಏನು ಅಂದ್ರೆ, ಯಾವಾಗ ಸಂವಿಧಾನದಲ್ಲಿ ಹಿಂಗೆ ಎ ಬಿ ಸಿ ಅಂತೇಳಿ ಆ ನಂತರ ಒಂದು ಸಂಖ್ಯೆ ಅಥವಾ ಒಂದು ರೋಮನ್ ಅಂಕಿಯ ಮುಂದೆ ಬಂದಾವ ಅಂದ್ರೆ ಅವು ಒರಿಜಿನಲ್ ಸಂವಿಧಾನದಲ್ಲಿ ಇರಲಿಲ್ಲ ಅನ್ನಂಗೆ. ಹಾಗಾದರೆ ಇದರೊಳಗೆ ಸಂವಿಧಾನದಲ್ಲಿ ಮೂಲತಃ ಯಾವ ಭಾಗ ಇರಲಿಲ್ಲ ಅಂತ ಕೇಳಿದ್ರು ಅಂದ್ರೆ ಭಾಗ ನಾಲ್ಕು ಎ. ಒಂದು ವೇಳೆ ಒರಿಜಿನಲ್ ಸಂವಿಧಾನದಾಗೆ ಇದ್ದು ಅಂದ್ರೆ ಅವಕ್ಕೆ ಕ್ರೋನಾಲಜಿಕಲ್ ನಂಬರ್ಸ್ಗಳನ್ನು ಕೊಟ್ಟುಬಿಡ್ತಿದ್ರು. ಇವು ಆಮ್ಯಾಗ ಸೇರ್ಪಡೆ ಮಾಡಿರುವುದರಿಂದ ಎ ಬಿ ಸಿ ಅಂತೇಳಿ ಸೇರ್ಪಡೆಯಾಗಿರ್ತಾವೆ. ಇನ್ನು ಸಂವಿಧಾನದ ಭಾಗ ಮೂರು ಏನನ್ನು ಹೇಳುತ್ತದೆ ಅಂದ್ರೆ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳನ್ನು ವಿವರಿಸುತ್ತದೆ. ಮೂಲಭೂತ ಹಕ್ಕುಗಳು ಅಂಥೇಳಿ ಮೂಲಭೂತ ಹಕ್ಕುಗಳನ್ನು ವಿವರಿಸುತ್ತದೆ. ಎರಡನೆಯದ್ದು ರಾಜ್ಯ ನಿರ್ದೇಶಕ ತತ್ವಗಳು, Directive Principles of State Policy, ರಾಜ್ಯ ನಿರ್ದೇಶಕ ತತ್ವಗಳು ತತ್ವಗಳು. ಆಮ್ಯಾಗ ಏನದಂದ್ರೆ ಫಂಡಮೆಂಟಲ್ ಡ್ಯೂಟೀಸ್, ಮೂಲಭೂತ ಕರ್ತವ್ಯಗಳು. ಇವು ಹಕ್ಕುಗಳು, ಇವು ಕರ್ತವ್ಯಗಳು ಕರ್ತವ್ಯಗಳು ಇವು ಮೂರು ಥರದ್ದು ಡಿಫ್ರೆನ್ಸಿಯೇಟ್ ಏನದ ಅಂದ್ರೆ, ಸಂವಿಧಾನದ ಮೂಲಕ ನಮಗೆ ಯಾವ ಹಕ್ಕುಗಳು ಸಿಕ್ಕವ ಅನ್ನೋದು ಇದು ವಿವರಣೆ ಅದ. ಹಾಗಾಗಿ ರಾಜ್ಯಗಳು ಜನರಿಗಾಗಿ ಏನನ್ನೂ ಮಾಡುತ್ತವೆ, ಯಾವುದಾದರೂ ಕಾರ್ಯಕ್ರಮ ಯೋಜನೆಗಳು ಎಲ್ಲ ಇದರಾಗಲೇ ಬರ್ತಾವೆ. ನಾನು ದೇಶಕ್ಕಾಗಿ ಯಾವ ಕರ್ತವ್ಯ ನಿರ್ವಹಿಸಬಲ್ಲೆ ಅನ್ನುವುದನ್ನು ಇದು ಹೇಳ್ತದ. ಇದು ನನಗಾಗಿ, ಇದು ಸರ್ಕಾರ ಜನರಿಗಾಗಿ, ಹಾಗಾದರೆ ನಾನು ದೇಶಕ್ಕಾಗಿ ಎನ್ನುವ ಅಂಶಗಳು ವಿವರಣೆ ಕೊಡ್ತಾವೆ. ಇವುಗಳಿಗೆ ವಿಧಿಗಳು ಎಷ್ಟು ತಗೋಬೇಕು ಅಂದ್ರೆ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡೋದಂದ್ರೆ ಹನ್ನೆರಡರಿಂದ ಮೂವತ್ತೈದು. ಇವು ಎಲ್ಲಿದಿಂದ ಅಂದ್ರೆ ಮೂವತ್ತಾರರಿಂದ ಐವತ್ತೊಂದು. ಹಾಗಾದರೆ ಇದು ಎಷ್ಟದಂದ್ರೆ ಐವತ್ತೊಂದು ಎ ಇಷ್ಟು ಹೇಳಬೇಕು. ಹಾಗಾದರೆ ಇಲ್ಲಿ ನಾವು ಏನಂದ್ರೆ ಹನ್ನೆರಡರಿಂದ ಮೂವತ್ತೈದು ಭಾಗ ಮೂರಾಯಿತು, ಭಾಗ ನಾಲ್ಕು ರಾಜ್ಯ ನಿರ್ದೇಶಕ ತತ್ವ ಮೂವತ್ತಾರರಿಂದ ಐವತ್ತೊಂದಾಯಿತು. ಹಾಗಾಗಿ ಏನಂದ್ರೆ ಭಾಗ ನಾಲ್ಕು ಎ ಮೂಲಭೂತ ಕರ್ತವ್ಯ ಐವತ್ತೊಂದು ಎ. ಇವುಗಳನ್ನು ನಾವು U S A, United States of America ದೇಶದಿಂದ ಪಡೆದುಕೊಂಡಿದ್ದೇವೆ. ಇವುಗಳನ್ನು ನಾವು ಐರಿಷ್ ಅಥವಾ ಐರ್ಲೆಂಡ್ ದೇಶದಿಂದ ಪಡೆದಿದ್ದೇವೆ, ಐರಿಷ್. ಹಾಗಾದರೆ ಇವುಗಳನ್ನು ನಾವು ರಷ್ಯಾ ಅನ್ಬಾರ್ದು, ಆವಾಗ ಯು ಎಸ್ ಎಸ್ ಆರ್ ಇತ್ತದು, ಇನ್ನು ಯು ಎಸ್ ಎಸ್ ಆರ್ ದೇಶದಿಂದ ಪಡೆದಿದ್ದೇವೆ. ಈಗ ರಷ್ಯಾ ಆಗ್ಯದ, ಮೊದಲು ಯು ಎಸ್ ಎಸ್ ಆರ್.
ಮೂಲಭೂತ ಹಕ್ಕುಗಳು ಒರಿಜಿನಲ್ ಎಷ್ಟಿದ್ದು ಸಂವಿಧಾನದಾಗ ಅಂದ್ರೆ ಏಳು ಇದ್ದಾವೆ, ಈಗ ಎಷ್ಟು ಅಂದ್ರೆ ಆರು ಅನ್ನತ್ತೇವೆ ನಾವು. ರಾಜ್ಯ ನಿರ್ದೇಶಕ ತತ್ವಗಳು ಇವೇನಂದ್ರೆ ಕಾನೂನಿನ ಸಮ್ಮತಿ ಒಳಪಟ್ಟಿಲ್ಲ ಅಂದ್ರೆ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಪ್ಲೇ ಇಲ್ಲ, ಇವುಗಳನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು. ರಾಜ್ಯ ನಿರ್ದೇಶಕ ತತ್ವಗಳು ಆಯಾ ರಾಜ್ಯಗಳಿಗೆ ಬೇಕಾಗಿರುವ ಜನರಿಗೆ ಪೂರಕವಾದ ಯೋಜನೆಗಳನ್ನು ರೂಪಿಸಿರ್ತದೆ. ಎಕ್ಸಾಂಪಲ್, ತಮಿಳುನಾಡಿನಲ್ಲಿ ಬಿ ಪಿ ಎಲ್ ಕಾರ್ಡ್ದವರಿಗೆ ಮನೆ ಕಟ್ಕೊಳ್ಳಲಿಕ್ಕೆ ಕಡಿಮೆ ದರದಲ್ಲಿ ಸಿಮೆಂಟ್ ಕೊಡ್ತಾರೆ. ನಮ್ಮಲ್ಲಿ ಕರ್ನಾಟಕದೊಳಗೆ ಭಾಗ್ಯಲಕ್ಷ್ಮಿ ಯೋಜನೆ ಅದ. ಅಂದ್ರೆ ಒಂದೊಂದು ರಾಜ್ಯದಾಗ ಒಂದೊಂದು ಆ ಪ್ರದೇಶಕ್ಕೆ ಬೇಕಾದಂಥ ಯೋಜನೆಗಳನ್ನು ರೂಪಿಸುವುದೇ ರಾಜ್ಯ ನಿರ್ದೇಶಕ. ಇವುಗಳಿಗೆ ನಾವು ಕಲ್ಯಾಣ ಕಾರ್ಯಕ್ರಮಗಳು ಅಂತೇಳಿನೂ ಕರಿತೀವಿ ನಾವು. ಇವುಗಳನ್ನು ನ್ಯಾಯಾಲಯದಲ್ಲಿ ನಾವು ಪ್ರಶ್ನೆ ಮಾಡಕ್ಕೆ ಬರಲ್ಲ. ನೋಡ್ರಿ, ತಮಿಳ್ನಾಡ್ದಾಗ ಸಿಮೆಂಟ್ ಕೊಡ್ಲಕತ್ತಾರ, ನಮಗೂ ಸಿಮೆಂಟ್ ಕೊಡು ಅಂತ ಹೇಳಿ ಕರ್ನಾಟಕದಾಗ ಮನೆ ಕಟ್ಕೋತೀವಿ ಅಂದ್ರೆ ಹಂಗಿರಲ್ಲ. ಆಯಾ ಪ್ರದೇಶಕ್ಕೆ ಬೇಕಾದಂತಹ ಯಾವುದರ ಕೊರ ಕೊರತೆ ಇರ್ತದಲ್ಲ ಅವುಗಳನ್ನು ಸಂ ಯೋಜನೆಗಳ ಮೂಲಕ ಸರ್ಕಾರಗಳನ್ನು ಒದಗಿಸೋದು. ಇಲ್ಲಿ ನಮ್ಗೆ ಐರಿಷ್ ದೇಶದಿಂದ ರಾಜ್ಯ ನಿರ್ದೇಶಕ ಇವುಗಳನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವುದಿಲ್ಲ, ಸಾಧ್ಯವಿಲ್ಲ ಅಂದ್ರೆ ನ್ಯಾಯಸಮ್ಮತವಲ್ಲ. ಇವು ಮೂಲಭೂತ ಕರ್ತವ್ಯಗಳು ಐವತ್ತೊಂದು ಎ ಯು ಎಸ್ ಎಸ್ ಆರ್ದಿಂದ ತೊಗೊಂಡಿದ್ದೇವೆ ಅಂದ್ರೆ ಪಿ ಎಸ್ ಐ ಎಕ್ಸಾಮ್ ಕೇಳಿದ್ರು, ಯು ಎಸ್ ಎಸ್ ಆರ್ ಇದರ ವಿಸ್ತೃತ ರೂಪ ಏನು ಅಂತೇಳಿ. ಇಲ್ಲಿ ನೋಡಿದಕ್ಕೆ ಬಹಳ ಸರಳ ಅನಿಸ್ತದೆ. ಎಕ್ಸಾಮ್ದಾಗ ಎಲ್ಲ ಆಪ್ಷನ್ಗಳು ಆಲ್ಮೋಸ್ಟ್ ಒಂದೇ ಥರ ಅನಿಸ್ತಾವೆ. ಯು ಎಸ್ ಎಸ್ ಆರ್ ಎಂದರೆ ಏನು ಅಂತಂದ್ರೆ ನೋಡಿ, ಇದನ್ನು ಸ್ಪಷ್ಟವಾಗಿ ನೆನಪಿಟ್ಕೋಬೇಕು ತಾವು. The Union of Soviet Socialist Republic, U S S R ಎನ್ನುವುದು the Union of Soviet Socialist Republic ಅಂತೇಳಿ ಬರ್ತದೆ. ಇದನ್ನು ನಾವು ಅವಾಗ ಯು ಎಸ್ ಎಸ್ ಆರ್ ಅಂತಿದ್ದೆವು, ಈಗ ಏನಲ್ಲಕತ್ತಿದ್ದೇವೆ ಅಂದ್ರೆ ರಷ್ಯಾ ಅಂತೇಳಿ ಕರಿತೀವಿ. ಇನ್ನು ಇಲ್ಲಿ ಸ್ವಲ್ಪ ಅಬ್ಸರ್ವೇಷನ್ ಮಾಡಿ, ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡೆ ಮಾಡಿದ್ದು ಎಷ್ಟನೇ ತಿದ್ದುಪಡಿಯ ಮೂಲಕ ಅಂತ ಕೇಳಿದ್ರು ಅಂದ್ರೆ ಸಂವಿಧಾನದ ನಲವತ್ತೆರಡನೆಯ ತಿದ್ದುಪಡಿಯ ಮೂಲಕ ಸೇರ್ಪಡೆಯಾಗಿವೆ. ಯಾವ ಇಯರ್ದಾಗ? ನೈನ್ಟೀನ್ ಸೆವೆಂಟಿ ಸಿಕ್ಸದ್ದು. ಮೊದಲು ಎಷ್ಟು ಕರ್ತವ್ಯಗಳು ಸೇರ್ಪಡೆಗೊಂಡು? ಹತ್ತು. ಈ ಸದ್ಯಕ್ಕೆ ಎಷ್ಟದವ? ಹನ್ನೊಂದು. ಅಂದ್ರೆ ಕರ್ತವ್ಯಗಳು ಒರಿಜಿನಲ್ ಟೆನ್ ಸೇರ್ಪಡೆಯಾಗಿದ್ದು ಈಗ ಹನ್ನೊಂದು ಅದಾವ. ಅಂದ್ರೆ ಐವತ್ತೊಂದು ಎ ಬ್ರೆಕೆಟ್ದಾಗ ಕೆ, ಕೆ ಅಂದರೆ ಇಂಗ್ಲೀಷ್ ವರ್ಣಮಾಲೆಯಲ್ಲಿ ಹನ್ನೊಂದನೇ ಅಕ್ಷರ. ಅಂದ್ರೆ ಇದರರ್ಥ ಆರರಿಂದ ಹದಿನಾಲ್ಕು ವರ್ಷದವರೆಗಿನ ಮಕ್ಕಳಿಗೆ ಏನಂದ್ರೆ ತಂದೆ ತಾಯಿಯಂದಿರು ಒಯ್ದು ಶಾಲೆಗೆ ಕಡ್ಡಾಯವಾಗಿ ಬಿಟ್ಟು ಬರೋದು ಅಥವಾ ಕಳಿಸಿಕೊಡೋದು, ಅದು ಪೇರೆಂಟ್ಸ್ಗಳ ಕರ್ತವ್ಯ ಅಂದಂಗ. ನಲವತ್ತೆರಡನೇ ತಿದ್ದುಪಡಿ ಹತ್ತೊಂಬತ್ತು ನೂರ ಎಪ್ಪತ್ತಾರು ಪ್ರಧಾನಿ ಇಂದಿರಾ ಗಾಂಧಿಯವರು ಇರ್ತಾರ. ಆವಾಗ ಭಾಗ ನಾಲ್ಕು ಎ ಸೇರ್ಪಡೆ ಆಯಿತು. ಇದನ್ನು ಮೂಲಭೂತ ಕರ್ತವ್ಯಗಳು ಅಂತೇಳಿ ಕರಿತೇವೆ ನಾವು. ಐವತ್ತೊಂದು ಎ ಕೆ ಅಂತೇಳಿ ವಿಧಿಗಳದಾವ. ಅಂದ್ರೆ ಟೋಟಲ್ ಎಷ್ಟು ಕರ್ತವ್ಯಗಳದಾವ ಅಂದ್ರೆ ಹನ್ನೊಂದು, ಒರಿಜಿನಲ್ ಎಷ್ಟಿದ್ದು ಅಂದ್ರೆ ಆರು. ಇದರ ಕುರಿತು ವರದಿ ನೀಡಿದವು ಆಯೋಗ ಯಾವುದು? ಸ್ವರ್ಣಸಿಂಗ ಆಯೋಗ.
ಇದು ಈ ರೀತಿ ಕಂಪ್ಯಾರಿಸನ್ ಮಾಡಿಕೊಂಡು ಓದೋದರ ಸುಲಭವಾಗಿ ನೆನಪುಳಿತಾವೆ. ಭಾಗ ಮೂರು, ಭಾಗ ನಾಲ್ಕು, ಭಾಗ ನಾಲ್ಕು ಎ ಮೂಲಭೂತ ಹಕ್ಕು, ರಾಜ್ಯ ನಿರ್ದೇಶಕ ತತ್ವ, ಮೂಲಭೂತ ಕರ್ತವ್ಯ ಹನ್ನೆರಡರಿಂದ ಮೂವತ್ತೈದು, ಮೂವತ್ತಾರರಿಂದ ಐವತ್ತೊಂದು, ಐವತ್ತೊಂದು ಎ ಕೆ. ಇವುಗಳನ್ನು ಕರ್ ಮೂಲಭೂತ ಹಕ್ಕುಗಳನ್ನು ಅಮೇರಿಕಾದಿಂದ, ರಾಜ್ಯ ನಿರ್ದೇಶಕ ಐರಿಷ್ದಿಂದ, ಮೂಲಭೂತ ಕರ್ತವ್ಯಗಳನ್ನು U S S R. U S S R ಎಂದರೆ ಏನಂದರೆ Union Soviet Socialist Republic. U S A ಅಂದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ. ಮೊದಲ ಕರ್ತವ್ಯ ಎಷ್ಟಿದ್ದು? ಏಳಿದ್ದು. ಈಗ ಎಷ್ಟದಾವ ಅಂದ್ರೆ ಆರು ಅದಾವ. ಇವುಗಳನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಲು ಸಾಧ್ಯವಿಲ್ಲ. ಇವುಗಳನ್ನು ಏನಂದ್ರೆ ಕಲ್ಯಾಣದ ಕಾರ್ಯಕ್ರಮಗಳು ಅಂತ ಹೇಳಿ ಕರಿತೇವೆ ನಾವು. ಸ್ವರ್ಣಸಿಂಗ ಆಯೋಗದ ವರದಿಯಿಂದ ಸಂವಿಧಾನದಲ್ಲಿ ಏನು ಸೇರ್ಪಡೆಗೊಂಡು ಮೂಲಭೂತ ಕರ್ತವ್ಯಗಳು ಎಷ್ಟನೇ ಭಾಗದೊಳಗೆ? ನಾಲ್ಕು ಎ. ಎಷ್ಟು ವಿಧಿಗಳದ? ಒಂದೇ ಒಂದು ವಿಧಿಯದ, ಅದೇ ಯಾವುದಂದ್ರೆ ಐವತ್ತೊಂದು ಎ. ಎಷ್ಟು ಕರ್ತವ್ಯಗಳು ಸೇರ್ಪಡೆಗೊಂಡಿದ್ದು? ಹತ್ತು. ಈಗ ಎಷ್ಟದ ಅಂದ್ರೆ ಹನ್ನೊಂದು. ಇಷ್ಟು ಆಯಿತು. ಇಲ್ಲಿ ನಮಗೆ ಪ್ರಶ್ನೆ ಇರೋದು, ಈ ಕರ್ತವ್ಯ ಹಕ್ಕುಗಳನ್ನು ನೆನಪಿಟ್ಟುಕೊಳ್ಳೋದು ಹೆಂಗ? ಪರೀಕ್ಷೆದಲ್ಲಿ ಹೊಂದಿಸಿ ಬರೆಯದ ಕೇಳಿರ್ತಾನ. ಫಸ್ಟ್ ಇಲ್ಲಿ ನಮಗೆ ಕನ್ನಡ ಮೀಡಿಯಮ್ದೊಳಗೆ ಯಾವ ರೀತಿ ಇರ್ತದ ಅಂದ್ರೆ total one two three four five six seven, original ಏಳಿದ್ದು. ಹಾಗಾದರೆ ಏನಂದ್ರೆ ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ನೆನಪಿಡಿಬೇಕಾಗಿದ್ದು. ಮೊದಲ ಓಸು ಅವು ಸೀರಿಯಲ್ ಗೊತ್ತಿರಬೇಕು ನಮಗೆ. ಸ ಅಂದ್ರೆ ಸಮಾನತೆಯ ಹಕ್ಕು, ಸ ಸ್ವಾತಂತ್ರ್ಯದ ಹಕ್ಕು. ಹಾಗಾದರೆ ಅಂದ್ರೆ ಸ ಸ ಆಗನ ಶೋ ಶೋಷಣೆಯ ವಿರುದ್ಧದ ಹಕ್ಕು, ದ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಆಸ್ತಿಯ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕುಗಳು. ಈಗ ನಾವು ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಸ ಅಕ್ಷರದ ಸ ಅಕ್ಷರದ ಸ ಪ್ಲಸ್ ಆ ಸ ಆಗುತ್ತದೆ, ಇಲ್ಲಿನೂ ಸಾನೇ ಅದ. ಶೋ ಅಕ್ಷರ the ಅಕ್ಷರ. ಈಗ ನಾವು ಇನ್ನೊಂದ್ಸಲ ಹೇಳ ನೋಡ್ರಿ, ಸ ಸ ಶೋ the ಸ ಆ ಸ. ಇದನ್ನ ನಮಗೆ ಹಿಂಗೆ ನೆನಪಿಟ್ಕೊಂಡ್ರೆ ಆಗಲ್ಲ. ಸಮಾನತೆಯ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕುಗಳು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಆಸ್ತಿಯ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಇನ್ನೊಂದ್ಸಲ ಬರೆಯೋಣ. ಸ ಎಂದರೆ ಏನು? ಸಮಾನತೆಯ ಹಕ್ಕು.
ಹಕ್ಕುಗಳು ಅಂಥೇಳಿ ಅಂದಂಗ. ಹಾಗಾದರೆ ಎರಡನೆಯದು ಸ ಆಗನ ಯಾವುದು ಅಂದ್ರೆ ಸ್ವಾತಂತ್ರ್ಯದ ಹಕ್ಕು, ಸ್ವಾತಂತ್ರ್ಯದ ಹಕ್ಕು ಅಂಥೇಳಿ ಬರ್ತದೆ. ನಂಬರ್ ಮೂರನೆಯದ್ದು ಏನಂದ್ರೆ ಶೋಷಣೆಯ ವಿರುದ್ಧದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ವಿರುದ್ಧದ ಹಕ್ಕು. ಆನಂತರ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಹಕ್ಕು ಅಂತೇಳಿ ಹೇಳಬೇಕು. ನೆಕ್ಸ್ಟ್ ನೋಡಿ, ಸ ಸ ಶು the. Next ಬರೋದೇ ಇನ್ನು ಇಲ್ಲಿದಿಂದ ಮತ್ತೆ ಏನಂದ್ರೆ ಇವ್ರಿಗೆ ಹಿಂಗೆ ಬರದೇ ಬೇಡ. ಮೊದಲ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಶೈಕ್ಷಣಿಕ ಹಕ್ಕು. ನೆಕ್ಸ್ಟ್ ಇದು ಆದ ಬಳಿಕ ಆಸ್ತಿಯ ಹಕ್ಕು, ಒರಿಜಿನಲ್ ಇತ್ತು ಇದು. ನೆಕ್ಸ್ಟ್ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು, ಪರಿಹಾರದ ಹಕ್ಕು, ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್, ಪರಿಹಾರದ ಹಕ್ಕು. ಇಷ್ಟು ನಮಗ ಮೊದಲು ಎಷ್ಟಿದ್ದು ಅಂದ್ರೆ ಏಳು. ಸ ಸ ಶೋ the ಇದೇ ಅಕ್ಷರಗಳೇ ರಿಪೀಟ್ ಆಗ್ಯಾವ ನೋಡಿ. ಸ ಪ್ಲಸ್ ಅ ಸ ಅಂದ್ರೆ ಸವರ್ಣ ದೀರ್ಘ ಸಂಧಿ ಆತದ ಅಂದಂಗ. ಟೋಟಲ್ ಎಷ್ಟು ಅದಾವ ಇವು? ಏಳು ಅದಾವ. ಹಾಗಾದರೆ ಏಳರ ಡಬಲ್ ಮಾಡಿದ್ರೆ ಎಷ್ಟಾಗ್ತದಂದ್ರೆ ಹದಿನಾಲ್ಕು. ಅಂದ್ರೆ ಇದರ ಅರ್ಥ ಇದು ಹದಿನಾಲ್ಕರದಿಂದ ಚಾಲು ಆಯಿತು. ಏಳು ಡಬಲ್ ಮಾಡಿದ್ರೆ ಎಷ್ಟಾಗ್ತದ್ರೆ ಇದು ಹದಿನಾಲ್ಕು. ನೋಡಿ, ಟೋಟಲ್ ಏಳು ಅದಾವ, ಏಳು ಡಬಲ್ ಹದಿನಾಲ್ಕು. ಹದಿನಾಲ್ಕಕ್ಕೆ ನಾಲ್ಕೇ ಕೂಡಿಸ್ರಿ ಹದಿನೆಂಟಾಯಿತು. ಇದು ಒಂದು ಸಲ ಮಾತ್ರ ಕರೆಕ್ಟ್ ನೆನ್ಪಿಟ್ಕೋರಿ. ಹದಿನಾಲ್ಕಕ್ಕೆ ನಾಲ್ಕು ಕೂಡಿಸ್ರಿ ಎಂಟು. ಸಂವಿಧಾನದ ಯಾವ ತಿದ್ದುಪಡಿಯನ್ನು ನಾವು ಮಿನಿ ಸಂವಿಧಾನವೆಂದು ಕರೆಯುತ್ತೇವೆ ಅಂದ್ರೆ ನಲವತ್ತೆರಡನೆಯ ತಿದ್ದುಪಡಿಗೆ. ಹಾಗಾದರೆ ನಾಲ್ಕು ತೋಬೇಕು, ಅಲ್ಲಿಂದ ಎರಡು ತೋಬೇಕು, ಮತ್ತೆ ನಾಲ್ಕೇ ಕೂಡಿಸ್ಬೇಕು, ನೆಕ್ಸ್ಟ್ ಮತ್ತೆ ಎರಡು ಕೂಡಿಸ್ಬೇಕು, ನೆಕ್ಸ್ಟ್ ಒಂದು ಕೂಡಿಸ್ರಿ, ಆಮ್ಯಾಗ ನಾಲ್ಕು ಕೂಡಿಸ್ರಿ. ನಾವು ಕೂಡಿಸಬೇಕಾಗಿರುವ ಸಂಖ್ಯೆ ಎಷ್ಟು ಅಂದ್ರೆ ನಾಲ್ಕು ಎರಡು ನಾಲ್ಕು ಎರಡು ಒಂದು ನಾಲ್ಕು. ಹದಿನೆಂಟು ಪ್ಲಸ್ ನಾಲ್ಕು ಎಷ್ಟು? ಇಪ್ಪತ್ತೆರಡು. ಇಪ್ಪತ್ತೆರಡು ಎರಡು ಎಷ್ಟು? ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೆಂಟು. ಇಪ್ಪತ್ತೆಂಟು ಎರಡು ಮೂವತ್ತು. ಮೂವತ್ತು ಪ್ಲಸ್ ಒಂದು ಮೂವತ್ತೊಂದು, ನಾಲ್ಕು ಮೂವತ್ತೈದು.
ಈಗ ನಮಗೆ ಸರಳ ಅದ. ಹದಿನೆಂಟಾಗನ ಎಷ್ಟು ಬರ್ತದ? ಹತ್ತೊಂಬತ್ತು, ಇಪ್ಪತ್ತೆರಡು ಆಗನ ಇಪ್ಪತ್ತ್ಮೂರು, ಕ್ರೋನಾಲಜಿಕಲ್ ಇಪ್ಪತ್ನಾಲ್ಕು ಆಗನ ಎಷ್ಟು ಅಂದರೆ ಇಪ್ಪತ್ತೈದು, ಇಪ್ಪತ್ತೆಂಟಾಗನ ಇಪ್ಪತ್ತೊಂಬತ್ತು, ಮೂವತ್ತಾಗನ ಮೂವತ್ತೊಂದು, ಮೂವತ್ತೊಂದಾಗನ ಎಷ್ಟು ಅಂದ್ರೆ ಮೂವತ್ತೆರಡು. ಇವನು ಕೊಟ್ಟು ಅವನು ಹೊಂದಿಸಿ ಬರೀರಿ ಅಂತ ಹೇಳಿ ಎಕ್ಸಾಮ್ದಾಗ ಕೇಳ್ತಾನ. ಅತ್ಯಂತ ಸುಲಭವಾಗಿ ನೆನಪಿಟ್ಟುಕೊಳ್ಳುವ ವಿಧಾನ. ಇದನ್ನು ಏನೋ ಒಂದು ಸಲ ಹೇಳಿರ್ತೀನಿ, ಕನ್ಫ್ಯೂಷನ್ ಆಗಿರ್ತದೆ ಕೆಲವೊಂದು ವಿದ್ಯಾರ್ಥಿಗಳಿಗೆ. ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ, ಧಾರ್ಮಿಕ, ಸಾಂಸ್ಕೃತಿಕ, ಆಸ್ತಿಯ, ಸಂವಿಧಾನಾತ್ಮಕ. ಟೋಟಲ್ ಎಷ್ಟು ಅದಾವ ಅಂದ್ರೆ ಏಳು ಅದಾವ. ಏಳಕ್ಕೆ ಡಬಲ್ ಮಾಡಿದ್ರೆ ಎಷ್ಟು? ಹದಿನಾಲ್ಕು. ಮೊದಲಿಗೆ ಮಾತ್ರ ನಾಲ್ಕು ಕೂಡಿಸ್ಕೋರಿ, ಮುಂದಿನ ಎಲ್ಲ ಎಷ್ಟು ಅಂದ್ರೆ four two four two one, ಲಾಸ್ಟಿಗೆ ಫೋರ್. ನಲವತ್ತೆರಡು ನಲವತ್ತೆರಡು ಹದಿನಾಲ್ಕು, ನಾಲ್ಕು ಎರಡು ನಾಲ್ಕು ಎರಡು ಒಂದು ನಾಲ್ಕು. ಹದಿನೆಂಟು ನಾಲ್ಕು ಎಷ್ಟು? ಇಪ್ಪತ್ತೆರಡು. ಇಪ್ಪತ್ತೆರಡು ಎರಡು ಎಷ್ಟು? ಇಪ್ಪತ್ನಾಲ್ಕು. ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು, ಮೂವತ್ತ ಐದು. ನೀವು ಒಂದ್ಸಲ ಬರೆದು ಪ್ರಾಕ್ಟೀಸ್ ಮಾಡಿರಿ ಈ ರೀತಿ. ಹದಿನೆಂಟಾಗನ ಎಷ್ಟು? ಹತ್ತೊಂಬತ್ತು. ಇಪ್ಪತ್ತೆರಡಾಗನ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕಾಗನ ಇಪ್ಪತ್ತೈದು, ಇಪ್ಪತ್ತೆಂಟಾಗನ ಇಪ್ಪತ್ತೊಂಬತ್ತು, twenty nine, thirty, thirty one, thirty one ಆಗನ ತರ್ಟಿ ಟೂ ಒಮ್ಮೆ. ನಮಗೆ ಯಾವುದು ಸಂವಿಧಾನದೊಳಗೆ ಈ ಏಳು ಹಕ್ಕುಗಳು. ಹಾಗಾದರೆ ಇದರಲ್ಲಿ ಯಾವುದು ರದ್ದುಗೊಳಿಸಲಾಗಿದೆ ಅಂದ್ರೆ ಆರನೇದು ಆಸ್ತಿಯ ಹಕ್ಕು ಎನ್ನುವುದು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಏನು ಮಾಡಲಾಗಿದೆ? ಕ್ಯಾನ್ಸಲ್ ಮಾಡ್ಯಾರ. ಇದು ನಮಗೆ ಇಷ್ಟು ಗೊತ್ತಿರಬೇಕು, ಐಡಿಯಾ ಬರ್ತದ ಅಂತ ಅನ್ಕೋತೀವಿ ನಾವು. ಇನ್ನು ಸಂವಿಧಾನದ ಹತ್ತೊಂಬತ್ತನೆಯ ವಿಧಿ ಒಂದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಮಾಡ್ಕೋತಾರ. ಹತ್ತೊಂಬತ್ತನೆಯ ವಿಧಿದೊಳಗೆ ಸೆಟ್ ಸ್ವಾತಂತ್ರ್ಯಗಳು ಅಂಥೇಳಿ ಅದಾವು, ಸೆಟ್ ಸ್ವಾತಂತ್ರ್ಯಗಳು. ಹಾಗಾದರೆ ಅಲ್ಲಿನೂ ಮೊದಲು ಏಳೇ ಇದ್ದು ರೀ ಸ್ವಾತಂತ್ರ್ಯಗಳು. ಆ ಏಳು ಯಾವ್ಯಾವು ಅಂದ್ರೆ ಹತ್ತೊಂಬತ್ತು ಒಂದರದಾಗ ವಿಧಿ ಹತ್ತೊಂಬತ್ತು ಒಂದು. ಹಾಗಾಗಿ ಅಂದ್ರೆ A B C D E F G. ಮೊದಲು ಏಳು ಇದ್ದೂರು ಟೋಟಲ್ ಏಳು ಆಗ್ತವೆ. ಹಾಗಾದರೆ ನಾವು ಈ ಕಡೆಯಿಂದ ಓದ್ಕೋತ ಬಂದೇವಂದ್ರೆ ಜಲ್ದಿ ನೆನಪುಳಿಯಲ್ಲ ರೀ, ಈ ಕಡೆಯಿಂದ ಹೋಗೋಣ. ಎಕ್ಸಾಂಪಲ್ ತೊಗೊಳ್ಳೋಣ, ಯಾರನ್ನಾದರೂ ಒಬ್ಬರನ್ನ ಮಾದರಿ ಇಟ್ಟುಕೊಂಡು ತೊಗೋಬೋದು, ಏನು ತೊಂದರೆ ಇಲ್ಲ. ಒಬ್ಬ ವ್ಯಕ್ತಿಯು ಏನದಂದ್ರೆ ಸಂವಿಧಾನಾತ್ಮಕವಾದಂಥ ಯಾವುದಾದರೂ ವ್ಯಾಪಾರ ಅಥವಾ ವ್ಯವಹಾರ ವ್ಯವಹಾರ ಅಥವಾ ಉದ್ಯೋಗ ಮಾಡ್ದ.
ಅಂದ್ರೆ ಒಳ್ಳೆಯ ವ್ಯಾಪಾರ ಯಾವುದೋ ಉದ್ಯೋಗ ಮಾಡ್ದ. ಅದರದಿಂದ ಆ ವ್ಯಕ್ತಿಗೆ ಏನಾಯಿತು ಅಂದ್ರೆ ಅಪಾರವಾದ ಆಸ್ತಿ ಸಂಪಾದನೆಯಾಯಿತು. ಆಸ್ತಿ ಸಂಪಾದನೆ ಮಾಡ್ದ, ಆಸ್ತಿ ಗಳಿಸ್ದ ಅವನು ಟೋಟಲ್. ಆಸ್ತಿಯಿಂದ ಏನು ಮಾಡ್ತಾನಂದ್ರೆ ಬೆಂಗಳೂರಿಗೆ ಹೋಗಿ ನೆಲೆಸ್ತಾನ. ಅಂದ್ರೆ ದೇಶದ ಯಾವುದೇ ಭಾಗದಲ್ಲಿ ನೆಲೆಸಬಹುದು. ಬೆಂಗಳೂರದಾಗ ಒಂದು ಮನೆ ಮಾಡ್ಕೊಂಡ. ಬೆಂಗಳೂರಿನಿಂದ ಕಲಬುರಗಿ, ಕಲಬುರಗಿಯಿಂದ ಬೆಂಗಳೂರಿಗೆ ಏನು ಮಾಡ್ಲಕತ್ತಂದ್ರೆ ಸಂಚಾರ ಮಾಡ್ಲಕತ್ತ. ದೇಶದ ಯಾವುದೇ ಭಾಗದಲ್ಲಿ ಸಂಚರಿಸಬಹುದು. ಸಂಚಾರದಿಂದ ಅವನಿಗೆ ಒಂದಿಷ್ಟು ಏನದಂದ್ರೆ ಜನರ ಪರಿಚಯವಾಗಿ ಸಂಘಟನೆ ಮಾಡ್ದ. ಜನರದು ಸಂಘಟನೆಯಿಂದ ಒಕ್ಕೂಟ ರಚನೆ ಮಾಡ್ದ ಅದೇ ಜನರದು. ಅವರಿಗಾಗಿ ಒಂದು ಸಹಕಾರಿ ಸಂಘನೂ ಸ್ಥಾಪನೆ ಮಾಡ್ದ, ಕೋಆಪರೇಟಿವ್ ಸೊಸೈಟಿ ಅಂತೇಳಿ. ಇನ್ನು ಈ ಸಂಘಟನೆ ಒಕ್ಕೂಟ ಸಹಕಾರಿ ಸಂಘದಿಂದ ಅವಾಗವಾಗ ಶಾಂತಿಯುತವಾದ ಸಭೆಗಳನ್ನು ನಡೆಸ್ತಾ ಇದ್ದ. ಮತ್ತು ಅವತ್ತೊಂದು ಸಭೆಗಳು ನಡಿಬೇಕಲ್ಲ, ಸಂಘಟನೆಗಳು ಅಸೆಂಬ್ಲಿ ಅಂತೀವಿ ನಾವು. ಆ ಸಭೆಗಳಲ್ಲಿ ಆತನು ಶಾಂತಿಯುತವಾದಂತಹ ಭಾಷಣ ಮಾಡುತ್ತಿದ್ದನು. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಥರ. ಹಾಗಾದರೆ ಶಾಂತಿಯುತವಾದ ಭಾಷಣ ಮಾಡುವುದು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಈ ಕಡೆದಿಂದ ಬಂದೇವಂದ್ರೆ ಭಾಳ ಕರೆಕ್ಟ್ ಆಗ್ತದೆ. ಲಾಸ್ಟಿಗೆ ತನ್ನ ಹತ್ತಿರ ಇರುವ ಎಲ್ಲ ಆಸ್ತಿ ಕಳ್ಕೊಂಡು ಕಪ್ಕುತ್ತ ಅಂದಂಗೆ. ಅಂದರೆ ಯಾವುದು ಒಂದು ರದ್ದಾಯಿತು ಅಂದ್ರೆ ಆಸ್ತಿ ಹಕ್ಕು ರದ್ದಾಯಿತು. ನೋಡಿ ಎಷ್ಟು ಸರಳ, ಈ ಕಡೆದಿಂದ ನೆನಪಿಟ್ಕೋತ ಹೋರಿ. ಅಂದ್ರೆ ಇಲ್ಲಿ ನಾವು ಏನು ಹೇಳ್ಬೋದು, ಕಾನೂನಿನ ಸಮ್ಮತಿ ಇರುವ ಯಾವುದಾದರೂ ವ್ಯಾಪಾರ ವ್ಯವಹಾರ ಉದ್ಯೋಗ ಮಾಡುವ ಅದರದಿಂದ ಅಪಾರವಾದ ಆಸ್ತಿ ಸಂಪಾದನೆ. ಅಲ್ಲಿಂದ ಬೆಂಗಳೂರದಾಗ ಹೋಗಿ ನೆಲೆಸದ, ಬೆಂಗಳೂರು ಟು ಕಲಬುರಗಿ, ಕಲಬುರಗಿ ಟು ಅಥವಾ ಬೆಂಗಳೂರಕ್ಕೆ ಸಂಚಾರ ಮಾಡ್ದ. ಅಂದ್ರೆ ದೇಶದ ಯಾವುದೇ ಭಾಗದಲ್ಲಿ ನೆಲೆಸುವುದು, ದೇಶಾದ್ಯಂತ ಮುಕ್ತವಾಗಿ ಸಂಚರಿಸುವುದು. ಸಂಚಾರ ಮಾಡುವುದರಿಂದ ಅವನಿಗೊಂದಿಷ್ಟು ಜನ ಪರಿಚಯ ಆದರು. ಅದಕ್ಕಾಗಿ ಅವ ಏನು ಮಾಡ್ದ, ಸಂಘಟನೆ ಮಾಡಿಕೊಂಡ, ಒಕ್ಕೂಟ ಮಾಡ್ದ, ಸಹಕಾರಿ ಸಂಘ ಸ್ಥಾಪನೆ ಮಾಡ್ದ. ಆ ಸಹಕಾರಿ ಸಂಘ ಒಕ್ಕೂಟ ಸಂಘಟನೆಯಲ್ಲಿರುವ ಜನರದು ಅವಾಗವಾಗ ಏನು ಕರೀತಾ ಇದ್ದ, ಸಭೆಗಳನ್ನು. ಸಭೆಯಲ್ಲಿ ಆತನು ಶಾಂತಿಯುತವಾದ ಭಾಷಣ ಮಾಡುತ್ತಿದ್ದ. ಅಂದ್ರೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಈಗ ಅವ್ರು ಬೇಕಾದ ಕೇಳಲಕ್ಕ ಇದ್ರೊಳಗೆ. ಹಾಗಾಗಿ ಏನಂದ್ರೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಇದರೊಳಗೆ ಈ ವರ್ಡ್ ಭಾಳ ಇಂಪಾರ್ಟೆಂಟ್ ನೋಡಿ ತಮ್ಮ. ಇದು ಹೊಸದಾಗಿ ಸೇರ್ಪಡೆಗೊಂಡದಲ್ಲ, ಇದು ತೊಂಬತ್ತೇಳನೇ ತಿದ್ದುಪಡಿ ಮೂಲಕ ಸೇರ್ಪಡೆಯಾಗ್ಯದ. ಅದಕ್ಕೆ ಇದು ನೆನಪಿಟ್ಕೋಬೇಕು ತಾವು. ಸಹಕಾರಿ ಸಂಘಗಳು, ಕೋಆಪರೇಟಿವ್ ಸೊಸೈಟಿನೂ ಇದರಾಗೆ ಬರ್ತಾವೆ ಈಗ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.